ಜುಲೈ ಮೂವತ್ತರಂದು ಕಲಬುರಗಿಯ ಪ್ರಖ್ಯಾತ ಅನುಭವ ಮಂಟಪದಲ್ಲಿ ಲಿಂಗಸುಗೂರಿನ ಶ್ರೀ ಮಹತೇಶ್ವರ ಮಠ, ಮುಡಗಲ್, ರಾಯಚೂರು ಕಲ್ಯಾಣ ಆಶ್ರಮದ ಶರಣರು ಶ್ರೀ ಮಹಾಂತ ಸ್ವಾಮೀಜಿಯವರು ರಾಸಾಯನಿಕ ಸಸ್ಯನಾಶಕಗಳ ಮತ್ತು ಕೀಟನಾಶಕಗಳ ಅತಿ ಹೆಚ್ಚು ಬಳಕೆಯಿಂದ ಮಣ್ಣು ಮತ್ತು ಪರಿಸರ ಹಾಳಾಗುತ್ತಿರುವುದು ಕುರಿತಂತೆ ಆಳವಾದ ಭಾಷಣವನ್ನು ನೀಡಿದರು. ಇವುಗಳ ಬಳಕೆ ನಾಡಿನ ಮಣ್ಣನ್ನು ಮಾತ್ರ ಹಾಳು ಮಾಡಿಲ್ಲ, ಆಡು ಉತ್ಪಾದನೆಯ ಪೋಷಕಾಂಶಗಳನ್ನು ಕಡಿಮೆ ಮಾಡಿರುವುದು ಬಗ್ಗೆ ಅವರು ವಿವರಿಸಿದರು. ಶ್ರೀ ಬಸವಣ್ಣನವರ ಹಾಗೂ ಶರಣರ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಬೋಧನೆಗಳಿಂದ ಪ್ರೇರಿತವಾದ ಸ್ವಾಮೀಜಿಯವರು ಪರಿಸರ ಸಂರಕ್ಷಣೆ ಮತ್ತು ಸ್ಥಿರ ಕೃಷಿ ಚಟುವಟಿಕೆಗಳ ಅವಶ್ಯಕತೆ ಮೇಲೆ ಜೋರಾಗಿ ಒತ್ತಾಯಿಸಿದರು. ಸಮಾಜಕ್ಕೆ ಸೂಕ್ತ ಉತ್ಪನ್ನಗಳನ್ನು ಒದಗಿಸುವ ಮೂಲಕ ಫಲಾನುಭವಿಯೇ ಆದರೂ ಪರಿಸರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ವ್ಯಾಪಾರವನ್ನು ನಡೆಸುವ ಖೂಬಾ ಕುಟುಂಬದ ಉದಾಹರಣೆ ಅನುಸರಿಸಲು ಸಮುದಾಯವನ್ನು ಪ್ರೋತ್ಸಾಹಿಸಿದರು. ಸ್ವಾಮೀಜಿಯವರ ಭಾಷಣ ನಮ್ಮ ಪರಿಸರದ ಹೊಣೆ ಹೊತ್ತುಕೊಳ್ಳಲು, ಸ್ಥಿರ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲು ಮತ್ತು ಪ್ರಕೃತಿ ಹಾಗೂ ಮಾನವೀಯತೆ ಎರಡು ಸಮತೋಲನದೊಂದಿಗೆ ಬೆಳೆಯುವ ಭವಿಷ್ಯವನ್ನು ನಿರ್ಮಿಸಲು ನಮಗೆಲ್ಲ ಎಚ್ಚರಿಕೆಯ ಸಂಕೇತವಾಗಿದೆ. ಈ ವಿಡಿಯೋದಲ್ಲಿ ಅವರ ಆಳವಾದ ಸಂದೇಶವನ್ನು ಸೆರೆ ಹಿಡಿದಿದ್ದು ನಮ್ಮ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯ ಶಾಶ್ವತ ಜ್ಞಾನಕ್ಕೆ ಸಾಕ್ಷಿಯಾಗಿದೆ. ಸಂಪೂರ್ಣ ವಿಡಿಯೋ ಲಿಂಕ್ ಕಾಮೆಂಟ್ನಲ್ಲಿ.
ಬದುಕು ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ಸತ್ತು ಹೋಗುವ ಸಲುವಾಗಿ ನಿನ್ನ ಬದುಕು ಬಂದಿಲ್ಲ. ನಿನ್ನ ಕಾರ್ಯ, ನಿನ್ನ ಸಾಧನೆ, ನಿನ್ನ ಬದುಕಿನ ಮೌಲ್ಯ ಈ ನೆಲದೊಳಗ, ಈ ಜಗತ್ತಿನೊಳಗ ಉಳಿಬೇಕು. ಏನಾದರೂ ಒಂದು ಒಳ್ಳೊಳ್ಳೆಯ ಕೊಡುಗೆಯನ್ನ ಈ ಸಮಾಜಕ್ಕೆ, ನಾಡಿಗೆ ಕೊಡಬೇಕು. ಇವತ್ತು ನಮ್ಮ ರಾಜಣ್ಣ ಬಂದಾರ ಇಲ್ಲಿ ಕಾರ್ಯಕ್ರಮಕ್ಕೆ. ಇವರ ಚಿರಂಜೀವಿ ಋಷಿ, ಅವ್ವ ಅವರ ಮೊಮ್ಮಗ. ಅವ್ರ ಬಗ್ಗೆ ಸುಮ್ಮನೆ ವಿಚಾರ ಮಾಡುವಾಗ ಇವತ್ತೊಂದು ಸತ್ಯ ನನಗೆ ಗೊತ್ತಾಯಿತು. ಇವತ್ತು ಈ ರಾಷ್ಟ್ರದೊಳಗ, ಈ ನಾಡಿನೊಳಗ, ವಿದೇಶದೊಳಗ ಏನು ನಡೆದದ ಅಂದ್ರ ಮನುಷ್ಯ ದುರಾಸೆಗೆ ತುತ್ತಾಗ್ತಾ ಇದ್ದಾನೆ. ಒಂದೇ ದಿನದೊಳಗೆ ಏನೇನೋ ಮಾಡಿ, ಏನೇನೋ ಆಗಿ, ಏನೇನೋ ಗಳಿಸಿ, ಏನೇನೋ ಆಗಬೇಕು ಅನ್ನುವಂಥ ಹುಚ್ಚಿನೊಳಗ ಇವತ್ತು ಮಾನವ ಸಮಾಜ ಕೊಚ್ಚಿ ಹೋಗಕತ್ಯದ. ಅದಕ್ಕಾಗಿ ಮನುಷ್ಯ ಒಂದಕ್ಕೆ ಹತ್ತು ಪಟ್ಟು ಎಲ್ಲದರೊಳಗೂ ಉತ್ಪಾದನೆ ಮಾಡಬೇಕು ಅನ್ನುವಂಥ ಹುಚ್ಚಿನೊಳಗ ಆಹಾರದೊಳಗೆ ಏನೇನೋ ವ್ಯವಸ್ಥೆಗಳನ್ನು ಮಾಡಿ ಅವುಗಳನ್ನು ಹುಟ್ಟಿಸುವಂಥ ವ್ಯವಸ್ಥೆಯೊಳಗದಾನ. ಇವತ್ತು ಮಿಲ್ಕ್ ಪ್ರಾಡಕ್ಟು ಕೂಡ ಒಂದಕ್ಕೆ ನೂರು ಪಟ್ಟು ಹೆಚ್ಚಾಗುವುದಕ್ಕೆ ಏನೇನೋ ಕೆಮಿಕಲ್ಗಳನ್ನು ಬಳಸಿ ಇವತ್ತು ಮನುಷ್ಯ ದುರಾಶಾವಾದಿಯಾಗಿ ಈ ಸಮಾಜದೊಳಗೆ ಬದುಕ್ತಾ ಇದ್ದಾನೆ.
ನನ್ನ ಆತ್ಮೀಯ ಬಂಧುಗಳೇ, ವಿಚಾರ ಮಾಡಬೇಕು. ಅಪ್ಪ ಅವರು ಒಂದು ವಚನದೊಳಗೆ ಎಷ್ಟು ಚಂದ ಅಪ್ಪಣೆ ಕೊಟ್ಟಾರ, ಕಣ್ಣಿಗೆ ಕಟ್ಟುವಂಗೆ ಹೇಳ್ತಾರ್ರಿ. ಹಾವಿನ ಬಾಯ ಕಪ್ಪೆ ಹೊಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ, ಶೂಲವ ನೇರುವ ಕಳ್ಳ ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನೋ, ಕೆಡುವ ಒಡಲ ನೆಚ್ಚಿ ಕಡು ಹುಸಿಯನೇ ಹುಸಿದು ಒಡಲ ಹೊರೆವವರ ಮೆಚ್ಚ ಕೂಡಲ ಸಂಗಮ ದೇವ. ಏನು ಅನುಭವ, ಏನು ದರ್ಶನ, ಏನು ತತ್ವ, ಎಷ್ಟು ನಮ್ಮನ್ನು ವಿಚಾರಕ್ಕೆ ಹಚ್ತಾರೆ ಅಪ್ಪ ಅವರು. ಉದಾಹರಣೆ ಕೊಡ್ತಾರ್ರಿ, ಮನುಷ್ಯನ ಆಸೆಗೊಂದು ಮಿತಿ ಇರಬೇಕಲ್ಲ, ಮಿತಿ ಇರಬೇಕಲ್ಲ. ಅಪ್ಪ ಅವ್ರು ಹೇಳಿದರು, ಹಾವಿನ ಬಾಯ ಕಪ್ಪೆ ಹೊಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ. ನೋಡಿ, ಒಂದು ಹಾವು ಹೀಗೆ ಹರಿದಾಡ್ತಾ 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 ಬಂದು ಕೆರೆಯ ಪಕ್ಕದೊಳಗೆ ಒಂದು ದೊಡ್ಡ ಆಲದ ಮರ, ಅಶ್ವತ್ಥ ವೃಕ್ಷ, ಚಂದ ನೆಳ್ಳ ನೆಳ್ಳಾಗ ಬಂದು ಅದು ಆಡ್ತಾ ಕೂತಿತ್ತು. ಕಾರಣ, ಗಾಳಿ ಅದರ ನಿಜವಾದ ಆಹಾರ. ವಾಯು ಗುಣವ ಸರ್ಪಬಲ್ಲುದು. ಶರಣರು ಎಂಥ ಜ್ಞಾನಿಗಳು, ಪ್ರತಿಯೊಂದು ಅನುಭವ ಸತ್ಯ. ಅದು ಆನಂದವಾಗಿ ಗಾಳಿ ಸೇವನ ಮಾಡ್ತಾ ಆಡ್ಕೋತ ಹೆಡೆ ಎತ್ತಿ ಕೂತಿತ್ತು. ಅಂಥ ಸಂದರ್ಭದೊಳಗ ಆ ಕೆರೆಯೊಳಗಿರುವಂಥ ಒಂದು ಕಪ್ಪೆಗೆ ಆಸೆ ಆಯ್ತಂತ, ಕೆರೆ ದಂಡಿ ಮ್ಯಾಗ ಮನುಷ್ಯರು ಬಂದು ವಾಕಿಂಗ್ ಮಾಡ್ತಾರೆ, ನಾನು ಒಂದಿಷ್ಟು ವಾಕ್ ಮಾಡ್ಕೊಂಡು ಬರಬೇಕು ಅಂತ ನೀರು ಬಿಟ್ಟು ಕಪ್ಪಿ ಜಿಗಿತಾ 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 ಹೊರಗೆ ಬಂದು ಹೆಂಗೆ ಜಿಗಿತಾ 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 ಎಲ್ಲಿಗೆ ಬಂತು ಅಂದ್ರೆ ಆ ಗಿಡದ ನೆಳ್ಳಾಗ ಕುಂದಿರಬೇಕು ಅಂತ ಬಂತು. ಅದಕ್ಕೆ ನೆಳ್ಳ ಅಷ್ಟ ಗೊತ್ತದ, ಇದು ಕುಂತಿದ್ದು ಅದಕ್ಕೆ ಗೊತ್ತಿಲ್ಲ. ಏನು ಗೊತ್ತಿತ್ರಿ ಇದು, ಹೆಂಗೆ ನೋಡ್ತ ನಾ ತಗೊಳ್ಳುವ ಬ್ರೇಕ್ಫಾಸ್ಟ್ ಇಲ್ಲಿಗೆ ಬಂದದಂದ್ರೆ ಇದನ್ಯಾಕೆ ಬಿಡಬೇಕು? ನಿಮ್ಗೆ ಹೇಳ್ತೀನಿ, ಹೆಂಗೆ ಹೆಂಗೆ ಮಾಡಿದೆ ಗಾಪನ ಹಿಡಿತು. ಹಾವಿನ ಬಾಯೊಳಗ ಕಪ್ಪೆಯ ಅರ್ಧ ದೇಹ ಹಿಂಗಾಲು ಅರ್ಧ ಭಾಗ ಒಳಗೆ ಹೋಗ್ಯದ, ಮುಂದಿನ ಎರಡು ಕಾಲ ಮುಖ ಹೊರಗುಳ್ದದ. ಏನು ಕಲ್ಪನಾ ಕೊಟ್ಟಾರ್ರಿ, ಕಣ್ಣಿಗೆ ಕಟ್ಟುವಂಗದ ವಚನಗಳ ಅನುಭವ. ಹಾವಿನ ಬಾಯ ಕಪ್ಪೆ ಹೊಸಿದು ಅದು ಹಾವಿನ ಬಾಯೊಳಗೆ ಸಿಕ್ಕಾಕೊಂಡದ. ಇದು ಜಪ್ಪಿಸಿ ಕಪ್ಪಿಸಿ ಆ ಕಪ್ಪೆಯನ್ನು ನುಂಗಲಿಕ್ಕೆ ಹಾವು ಪ್ರಯತ್ನ ಪಡುವಾಗ ಮುಂಭಾಗದ ಮುಖ ಏನು ಉಳಿದಿತ್ತು, ಮುಖದ ಮುಂದೆ ಒಂದು ನೊಣ ಗುಯ್ ಅಂತ ಹಾರಾಡ್ತಾ ಬಂತಂತ ಕಪ್ಪೆ ಮುಂದೆ. ಇದು ಸಿಕ್ಕದ ಹಾವಿನ ಬಾಯಾಗ. ಆವಾಗ ಆ ಕಪ್ಪೆ ತನ್ನ ಉದ್ದನೆಯ ನಾಲಿಗೆಯನ್ನ ಚಾಚಿ ಆ ನೊಣವನ್ನು ಹಿಡಿಲಿಕ್ಕೆ ಪ್ರಯತ್ನ ಪಡ್ತಿತ್ತಂತ. ಏನು ಏನು ಚಿಂತನ! ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ. ಮುಂದಿಂದು ಎರಡನೇ ಮಾತು, ಶೂಲವ ನೇರುವ ಕಳ್ಳ ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನೋ. ಗಲ್ಲು ಶಿಕ್ಷೆ ಆಗ್ಯದ, ಗಲ್ಲಿಗೇರ್ಸಾಕ ಕರ್ಕೊಂಡು ಬಂದಾರ. ಅಧಿಕಾರಿ ಕೇಳಿದ, ನಿನ್ನ ಕೊನೆ ಆಸೆ ಏನು? ಆವಾಗ ಅವ ಅಂದಂತ, ನಾ ಕೀರುಪುರೆ ಉಣಬೇಕು, ನಾ ಬಾಸುಂದಿ ತಿನ್ನಬೇಕು, ನಾನು ಡ್ರೈ ಫ್ರೂಟ್ಸ್ ತಿನ್ನಬೇಕು. ಏನು ತಿಂದೇನು ಪೈಲ್ವಾನ್ ಆಗವದಾನ? ಇನ್ನೊಂದು ಕ್ಷಣಕ್ಕೆ ಹೆಣ ಆಗ್ತಾನೆ. ಬಯಕೆ ಹಿಂಗಿಟ್ಕೊಂಡು ನಾನು ಏನು ಬಿಚ್ಚಿಡ್ತಾರೆ ಅಪ್ಪ ಅವರು. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವ ನೇರುವ ಕಳ್ಳ ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನೋ. ಈ ಎರಡು ಮಾತು ಹೇಳಿ ನಮ್ಮನ್ನ ಎಚ್ಚರಿಸ್ತಾರ. ಕೆಡುವ ಒಡಲ ನೆಚ್ಚಿ, ಇದು ಒಡಲು ಇದು ಕೆಡ್ತದ್ರಿ, ಇದು ಹಿಂಗೆ ಇರೋದಿಲ್ಲ, ಇದು ಸ್ಥಿರವಾಗಿ ಇರುವಂಥದ್ದಲ್ಲ. ಅದಕ್ಕಾಗಿ ಉಪನಿಷತ್ತಿನೊಳಗೆ ಎಷ್ಟು ಚಂದ ಹೇಳ್ಯಾರ ಮಹಾನುಭಾವರು, ಅಸ್ಥಿರಂ ಜೀವಿತೆ ಲೋಕೆ ಅಸ್ಥಿರಂ ಧನ ಯೌವನೆ ಅಸ್ಥಿರಂ ಪುತ್ರ ಧಾರಾಶ್ಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಅಸ್ಥಿರ ಅದ ಇದು, ಸ್ಥಿರವಾಗಿರ್ತದೇನು? ಇನ್ನೊಂದು ಗಳಿಗೆ ಹೊತ್ತಿನ ನಿಜವಾದ ಸತ್ಯ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಯಾವ ಗಳಿಗೆಯಲ್ಲಿ ಏನಾಗ್ತದೋ ಗೊತ್ತಿಲ್ಲ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ ವೇದಾಂತ ಶಾಸ್ತ್ರದೊಳಗ, ತನುವೇನು ಶಾಶ್ವತವೇ, ಮನಕ್ಕೆ ನಿಶ್ಚಯವಿಹುದೇ, ಧನವೇನು ವಿಪುಲ ಗಿರಿಯೇ. ಏನು ಕೇಳ್ತಾರ್ರಿ? ಇದು ಶಾಶ್ವತ ಏನಪ್ಪಾ? ಇದು ನೀರ ಮೇಲಿನ ಗುರುಳೆ ಕಣೋ, ವಿಚಾರ ಮಾಡು ಮಾನವ. ಹ ಏನಪ್ಪ ಅವ್ರು ಹೇಳ್ತಾರ್ರಿ, ಕೆಡುವ ಒಡಲ ನೆಚ್ಚಿ, ಇದು ಕೆಡ್ತದಪ್ಪ, ಇದು ಕೆಡುವ ಶರೀರವನ್ನೇ ಪಡ್ಕೊಂಡು ಬಂದೀವಿ ನಾವು. ಯಾರ ಶರೀರ ಆದ್ರೇನು, ಸ್ವಾಮಿಗಳ ಶರೀರ ಆದ್ರೇನು, ಜಗದ್ಗುರುಗಳ ಶರೀರ ಆದ್ರೇನು, ಸಾಮಾನ್ಯ ಜನರ ಶರೀರ ಆದ್ರೇನು, ಕೆಟ್ಟಿಲ್ಲೇನು? ಕೆಡ್ತದ್ರಿ.
ಕೆಡ್ತದ. ಇದು ಸೃಷ್ಟಿ ಧರ್ಮ ಅದ, ನ್ಯಾಚುರಲ್ ಟ್ರುತ್ ಇದು. ಕೆಡ್ತದ. ಎಷ್ಟೋ ಜನ ತ್ರಿಕಾಲ ಪೂಜೆ ಮಾಡಿದವರ ಬದುಕಿನೊಳಗ ಶರೀರ ಕರ್ಮದ ಭೋಗದಂತೆ ಕೆಟ್ಟದ, ತ್ರಾಸ್ ಕೊಟ್ಟದ. ನಾ ಸ್ವತಃ ಕಣ್ಣಾರೆ ನೋಡಿ. ಎಂತೆಂಥವ್ರಿ, ಎಂತೆಂಥವ್ರು. ಹದಿನೇಳನೇ ಶತಮಾನದ ಜೇವರ್ಗಿ ಷಣ್ಮುಖ ಶಿವಯೋಗಿಗಳು ತಮ್ಮ ವಚನದೊಳಗೆ ಈ ಮಾತುಗಳನ್ನು ಹೇಳ್ತಾರ. ಸುಡು ಸುಡು, ಇದು ಶಾಶ್ವತ ಅಲ್ಲ. ಇದರೊಳಗೆ ಏನೇನು ತುಂಬೇದ ಅನ್ನೋದನ್ನು ಕೂಡ ಹೇಳಿ ಅವರು ಸತ್ಯವನ್ನು ಬಿಚ್ಚಿಡ್ತಾರೆ. ಇದರ ಮೋಹದೊಳಗೆ ಯಾವುದನ್ನು ತಿಳಿಬೇಕಾಗ್ಯದ ಅದನ್ನು ಮರೆತಿರಲ್ಲಪ್ಪ. ಆ ಮರವೇ ಸಲ್ಲದು. ಅರಿವಿನ ಮೂಲಕ ಅದನ್ನು ತಿಳಿಬೇಕು. ತನ್ನುವ ಮರೆದು ದೇವರ ಕಂಡಿಹನೆಂಬ ಕಾರಣ ಹರಿ ಹರ ಸುರರೆಲ್ಲ ತಲೆ ಕೆಳಗಾಗಿ ಹೋದರು ನೋಡ. ತನ್ನ ತಾನರಿದರೆ ತಾನೇ ದಿಟವೆಂದ ಅಂಬಿಗರ ಚೌಡಯ್ಯ. ಏನು ಶರಣರು, ತನ್ನನ್ನು ತಾನು ಅರಿಯುವ ಸಲುವಾಗಿಯೇ ಇದು ಬಂದಿರುವಂತಹದ್ದು. ಕೆಡುವ ಒಡಲ ನೆಚ್ಚಿ, ಇದನ್ನು ನೆಚ್ಚಿ ಮನುಷ್ಯ ಎಷ್ಟು ಪಾಪ ಕೃತ್ಯಗಳಿಗೆ ಮನಸ್ಸು ಮಾಡ್ತಾನ ಮಾನವ ಸಮಾಜದೊಳಗ. ಕಡು ಹುಸಿಯನ್ನೇ ಹುಸಿದು, ಸುಳ್ಳಿನ ಸರಮಾಲೆಯನ್ನೇ ಎಣೆದು ಕಟ್ಟಿ ಸಾಮಾನ್ಯ ಜನರ ಜೀವನದೊಳಗ ಆಟ ಆಡುವುದನ್ನು ನಾವು ಕಾಣ್ತಾ ಇದ್ದೇವೆ. ಏನೇನು ಆಟ, ಒಂದಕ್ಕೆ ನಾಲ್ಕು ಪಟ್ಟ ಆಗ್ತದೆ, ಒಂದಕ್ಕೆ ಹತ್ತು ಪಟ್ಟ ಆಗ್ತದೆ, ಒಂದಕ್ಕೆ ನೂರು ಪಟ್ಟ ಆಗ್ತದಂತ ಸಾಮಾನ್ಯ ರೈತಾಪಿ ಜನಗಳನ್ನು ವಂಚಿಸುವಂಥ ಕಂಪನಿಗಳು ಬಂದಾವ. ಅವರು ಕೊಡುವ ಕೆಮಿಕಲ್ ಯುಕ್ತವಾಗಿರುವಂಥ ಪ್ರಾಡಕ್ಟ್ ಏನಿದ್ದಾವೆ ಅದು ನಮಗೆ ವಿಷಪೂರಿತವಾದ ಆಹಾರವನ್ನು ಕೊಡ್ತಾ ಇದೆ. ಅದರಿಂದ ಎಷ್ಟೋ ಜೀವನಗಳು ಇವತ್ತು ಸಂಕಟದೊಳಗಿದ್ದಾವ. ಆದ್ರೆ ನಮ್ಮ ಪೂರ್ವಜರು ಕೊಟ್ಟಿರುವಂಥ ಕೃಷಿ ಪದ್ಧತಿ, ಸಾವಯವ ಪದ್ಧತಿ, ಆ ಪದ್ಧತಿಯನ್ನು ಬಳಸಿಕೊಂಡು ಇವತ್ತು ಸಿರಿಧಾನ್ಯಗಳನ್ನು ಬೆಳೆದು ಸಾವಯವದ ಮೂಲಕ ಸಿಗುವಂಥ ಸಂಪನ್ಮೂಲಗಳನ್ನು, ಆಹಾರ ಧಾನ್ಯಗಳನ್ನು, ಸಸ್ಯಗಳನ್ನು, ಹಣ್ಣುಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಆರೋಗ್ಯಪೂರ್ಣವಾಗಿರುವಂಥ ಬದುಕನ್ನು ಕಳೀಬೇಕನ್ನೋದು ಕೂಡ ಈ ಸಮಾಜದ ಒಂದು ದೊಡ್ಡ ಕಳಕಳಿ. ಅದೊಂದು ದೊಡ್ಡ ಸತ್ಕಾರ್ಯ, ಅದು ಶಿವಪೂಜೆ.
ಆ ಹಿನ್ನೆಲೆಯಲ್ಲಿ ನಮ್ಮ ರಾಜಣ್ಣ ಅವರ ಮಗ ಋಷಿಯವರು ಇವತ್ತು ಸಾವಯವ ವಿಶಿಷ್ಟವಾಗಿರುವಂಥ ಒಂದು ಸಾಯಲ್ ಅದನ್ನು ಕಂಡುಹಿಡಿಯುವುದರ ಮೂಲಕ ಅದನ್ನು ಸಂಶೋಧನೆ ಮಾಡಿ ಇವತ್ತು ಅದನ್ನು ಎಲ್ಲ ಕಡೆ ಕೊಡುವಂಥ ಒಂದು ಸೇವೆಗೆ ಮುಂದಾಗ್ಯಾರಲ್ಲ, ಇದು ಕೂಡ ಒಂದು ಸಮಾಜಮುಖಿಯಾಗಿರುವಂಥ ದೊಡ್ಡ ಸೇವೆ, ದೊಡ್ಡ ಸೇವೆ, ದೊಡ್ಡ ಸೇವೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿ ಸೇವಾ ರೀ. ಎಲ್ಲರೂ ಒಂದೇ ಮಾಡಿದರೆ ಹೆಂಗೆ? ಮಹಂತ ಸ್ವಾಮಿಗಳು ಮಾಡೋ ಕಾಯಕ ಅವರೊಬ್ಬರೇ ಮಾಡೋದು. ಇದನ್ನು ಇದನ್ನ ಹೊಸರು ಮಾಡ್ಕೊಡ್ ಕೂತ್ರ ಇನ್ನು ಕೇಳಕ್ಕೆ ಬರೋರು ಯಾರು? ಅವರವರ ಬದುಕಿನೊಳಗೆ ಭಗವಂತ ಒಂದೊಂದು ಸಂದರ್ಭಗಳನ್ನು ಕೂಡಿಸಿಕೊಡ್ತಾನೆ ನೋಡಿ. ಇವತ್ತು ಅವ್ವ ಅವರ ಮೊಮ್ಮಗನ ಮನಸ್ಸಿನೊಳಗೆ ಈ ಭಾವನೆ ಬಂತಲ್ಲ, ಒಂದು ಅಪರೂಪದ ಪ್ರಾಡಕ್ಟ್ ಅದು. ಅದು ಈ ಸಾವಯವ ಗೊಬ್ಬರ ಅಂತ ನಾವೇನು ಹೇಳ್ತೇವೆ ಅದಕ್ಕಿಂತಲೂ ವಿಶಿಷ್ಟವಾಗಿರುವಂಥದ್ದು. ನಾನು ಅದನ್ನು ನೋಡಬೇಕು ಅಂತ ಹಂಬಲ ಇಟ್ಕೊಂಡಿನಿ, ಇನ್ನೂ ನೋಡಿಲ್ಲ. ಸುಮ್ಮ ಕೇಳಿದ ಮಾತು ಈ ವಿಚಾರದೊಳಗೆ ನೆನಪು ಬಂತು ಅಂತ ಹೇಳಾಕತ್ತೀನಿ. ಅದನ್ನು ನೋಡಿ ಬಂದ್ರೆ ಇನ್ನೂ ಏನು ಹೇಳ್ತೀನೋ ಏನೋ, ಇನ್ನೂ ನೋಡೇ ಇಲ್ಲ. ಸುಮ್ಮ ಅವರು ಮಾಡುವ ಸತ್ಕಾರ್ಯಗಳ ಒಂದು ಹೊರನೋಟ. ಅವ್ವಾವ್ರದ್ದು ಒಂದು ಕಡೆ ಸೇವಾ ನಡೆದ್ರೆ, ಖೂಬಾ ಮನೆತನದ್ದು ಒಂದು ಕಡೆ ಸೇವಾ ನಡೆದ್ರೆ, ಆ ಮನೆತನದ ಹಿರಿಯರು ಹಿಂದಿನ ಕಾಲದೊಳಗೆ ಜೋಳದ ವ್ಯಾಪಾರವನ್ನು ಮಾಡಿ ಈ ನಾಡಿನೊಳಗೆ ಗಂಜಿ ಕೇಂದ್ರಗಳನ್ನು ದಾಸೋಹದ ಪರಂಪರೆಯನ್ನು ಹುಟ್ಟಾಕಿರುವಂಥ ಮನೆತನ ಖೂಬಾ ಮನೆತನ. ಹಾ, ಎಷ್ಟು ಗೌರವಯುತವಾದ ಬದುಕನ್ನು ಬದುಕ್ಯಾರ, ಆದರ್ಶವಾಗಿ ಬದುಕ್ಯಾರ. ಬಡಬಗ್ಗರ ಕಣ್ಣೀರನ್ನು ಒರೆಸಿ ಅವರಿಗೆ ದಾಸೋಹ ಮಾಡಿ ದಾನ ಮಾಡಿ ದಾರಿ ತೋರಿಸಿದ ಮನೆತನ. ಅಂತ ಮನೆತನದ ಬಸವ ಬೆಳಕಿನ ದಾರಿಯೊಳಗ ಇವತ್ತು ನಮ್ಮ ಋಷಿ ಈ ಕೆಲಸಕ್ಕೆ ಮುಂದಾಗ್ಯಾರಂದ್ರೆ ಆ ಯುವಕರು ಈ ನಾಡಿಗೆ ಒಂದು ವಿಶಿಷ್ಟವಾದ ಕೊಡುಗೆಯನ್ನು ಕೊಡ್ತಾರೆ. ಬಹುಶಃ ನನಗೆ ಹಂಬಲ ಎಷ್ಟು ಆಗ್ಯದಂದ್ರೆ ಅವ್ರು ಏನಾರ ಮಾಡ್ಯಾರ ಅದನ್ನು ನೋಡಬೇಕು, ಅದನ್ನು ತೊಗೊಂಡು ಹೋಗಿ ನಮ್ಮ ಆಶ್ರಮದಾಗ ಪ್ರಯೋಗ ಮಾಡಬೇಕಂತ ಮನಸ್ಸು ಮಾಡಿನ. ನಮ್ಮದು ಒಂದು ಐದೂವರೆ ಎಕರೆ ಕೃಷಿ ಮಾಡ್ತೀನಿ ನಾನು, ಪಕ್ಕ ಒಕ್ಕಲಿಗ ನಾನು. ಬಿಡುವಿದ್ದಾಗ ಎಮ್ಮೆ ಕಾಯ್ತೀನಿ, ಎಂಡಿ ಕಸ ಬಳಿತೀನಿ, ಯವ್ವ ಮುಂಜಾನೆ ಎದ್ದು ಡ್ಯೂಟಿನ. ಅವ್ರು ಬಂದವ್ರು ನೋಡ್ತಾರೆ, ಅಜ್ಜವ್ರು ಬಳಿತಾರಲ್ರಿ ಅಂತಾರೆ. ಯಾಕೆ ಅಜ್ಜವ್ರು ಬೆಳಿಬಾರ್ದೇನು, ಸ್ವಾಮಿಗಳು ದನ ಕಾಯ್ಬಾರ್ದೇನು? ಹಾಂ, ಕಾಯ್ಕಾದು. ನಾ ಭಾಳ ಕಡೆ ಹೇಳ್ತಿರ್ತೀನಿ ರೀ, ದನ ಕಾಯೋದ್ರಾಗಿರುವ ಸುಖ ಜನ ಕಾಯೋದ್ರೊಳಗೆ ಇಲ್ಲ. ನಲವತ್ತು ವರ್ಷದ ಅನುಭವ ನಾನು ಪಕ್ಕ ಹೇಳ್ತೀನಿ ಕೇಳಿ. ದನ ಕಾಯೋದು ಭಾಳ ಖುಷಿ ರೀ. ಅವನು ಬಿಟ್ಕೊಂಡು ಹುಲ್ಲು ಮೇಯಿಸ್ಕೊತ ನಿಂತಾಗ ಅವು ಓಡಾಡ್ತಿರ್ಬೇಕು. ಏಯ್ ಸರಿ ಅಂದ್ರೆ ಅವು ಸರಿತಾವ್, ಮಾತು ಕೇಳ್ತಾವ್ರಿ. ಇವು ಜನರನ್ನ ಕುಂದ್ರಿಸ್ಕೊಂಡು ಕುಂದ್ರಿಸ್ಕೊಂಡು ನಲವತ್ತು ವರ್ಷ ಹೇಳಿ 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 ನನಗರ ಸಾಕಾಗ್ಯದ. ನನ್ನ ಅನುಭವ ಹೇಳಕತ್ತೀನಿ, ಮತ್ತೆ ಉಳ್ದವ್ರಿಗೆ ಬೇಕಾಗಿರ್ಬೋದು. ಹಾಂ, ವಿಚಾರ ಮಾಡ್ರಿ. ಒಟ್ಟ ಇವು ದಾರ್ಯಾಗ ಬರಾಕ ತಯಾರ ಇಲ್ಲ. ಅವು ದಾರ್ಯಾಗ ಅದಾವ ನೋಡ್ರಿ ದನ, ಏ ಸರಿ ಅಂದ್ರೆ ಸರಿತಾವ್. ಇವಕ್ಕೆ ದುನಿಯಾ ಹೇಳ್ರಿ, ಕತಿ ಕಟ್ರಿ, ಬೇಕಾದ್ ಮಾಡ್ರಿ, ಕಾವ್ಯ ಹಾಡ್ರಿ, ಎರಡು ತಾಸು ಯಾಕೆ ಬೆಳತನ ಹೇಳ್ರಿ. ಹೇಳಿ ಮಂಗಲಾದಗಳೇ ನಾವು ನಾವ ಹಿಂಗಾದ್ರೆ ಹೆಂಗ್ರಿ? ಶರಣರ ಅರಿವಿನ ಆಚಾರ ಬದುಕಿನೊಳಗ ನಿತ್ಯ ಪರಿವರ್ತನೆಯ ಪಥವಾಗಿ ಬಳಕೆಯಾಗಬೇಕದು. ಇಷ್ಟೆಲ್ಲ ಯಾಕೆ ಪರಿಶ್ರಮ ಪಡೋದು? ಏನದ ಇದರಿಂದ? ಎಷ್ಟು ವ್ಯವಸ್ಥಿತವಾದ ಇದನ್ನೆಲ್ಲ ಮಾಡಿ ಎಲ್ಲರೂ ಕೂತ್ಕೊಂಡು ಎರಡು ಗಂಟೆಗಳ ಕಾಲ ಶರಣರ ಮೌಲ್ಯದ ಚಿಂತನವನ್ನ ಮಾಡುವಂಥ ಉದ್ದೇಶ ನಮ್ಮ ಅಂತರಂಗದ ಅರಿವಿನ ಬೆಳಕನ್ನು ಕಂಡು ನಾವು ಒಂದು ಬದಲಾವಣೆಯ ಹೆಜ್ಜೆಯನ್ನಿಡುವುದು, ಸತ್ಕಾರ್ಯಗಳನ್ನು ಮಾಡುವಂಥ ಮನಸ್ಸನ್ನು ಮಾಡೋದು, ನಾವು ಒಳ್ಳೆಯವರಾಗಿ ಬದುಕಿ ಇನ್ನೊಬ್ಬರಿಗೆ ಒಂದಿಷ್ಟು ಒಳ್ಳೆಯದನ್ನು ಮಾಡ್ತಾ ಬದುಕನ್ನು ಕಳೆದು ಒಂದು ದಿನ ಇಲ್ಲದಂಗೆ ಆಗೋದು. ಇಷ್ಟೇ ಬದುಕಿನ ಸತ್ಯ. ಅವರವರಿಗೆ ಸಿಕ್ಕ ಅವಕಾಶಗಳು, ಅನುಕೂಲಗಳು ಈ ರೀತಿ ಒಳಗೆ ಆಲೋಚನೆಯಾಗಿ ಬಂದ್ರೆ ಖುಷಿ ಆಗ್ತದೆ ಅಂತ ಕೆಲಸವನ್ನು ಇವತ್ತು ಅವ್ರು ಮಾಡ್ತಾ ಇದ್ದಾರನ್ನೋದು ಕೇಳಿ ನನಗಂತೂ ಬಹಳ ಹೃದಯ ತುಂಬಿ ಬಂತು. ಈಗಿನ ಯುವಕರು ಈ ರೀತಿಯೊಳಗೆ ಆಲೋಚನೆ ಮಾಡಬೇಕು. ಇವತ್ತು ನೋಡ್ರಿ, ಒಂದಕ್ಕೆ ನಾಲ್ಕು ಪಟ್ಟು ಅನ್ನುವಲ್ಲಿ ಏನೇನೋ ಹೇಳಿ ಬಹಳ ವಿಚಿತ್ರ ವ್ಯವಸ್ಥೆಯೊಳಗೆ ಇವತ್ತು ಸಮಾಜವನ್ನು ಹಾಳು ಮಾಡ್ತಾ ಇರುವಂಥ ಕಾಲದೊಳಗೆ ಇಂಥವರು ಈ ಸಮಾಜಕ್ಕೆ ಒಂದು ಮಾಡೆಲ್ ಆಗಿ ಸಿಗ್ತಾರೆ, ಒಂದು ಆದರ್ಶದ ಹೆಜ್ಜೆಯನ್ನಿಡುವಂಥವರಾಗ್ತಾರೆ. ಅವರ ಹಿಂದೆ ವಿಶ್ವಗುರು ಬಸವಣ್ಣನವರ ಅನುಗ್ರಹದ ಹಾರೈಕೆ ಬೆಳಕು ಸದಾ ಇರಲಿ, ಅವರು ಮಾಡುವ ಕಾರ್ಯಗಳಿಗೆ ಬಸವಣ್ಣ ಅನುಗ್ರಹವನ್ನು ಮಾಡ್ತಾ ಹೋಗಲಿ ಅನ್ನುವಂಥ ಮಾತುಗಳನ್ನು ಹೇಳಿ, ಕೆಡುವ ಒಡಲ ನೆಚ್ಚಿ ಕಡು ಹುಸಿಯನ್ನು ಹುಸಿಯೋದು ಬೇಡ, ದೃಢವಾದ ನಿಲುವಿನಲ್ಲಿ ಈ ಬದುಕನ್ನು ಬಳಸಿಕೊಳ್ಳೋಣ. ಅರಿವು ಆಚಾರದ ನಿಷ್ಠೆಯ ಪೂಜೆ ಈ ರೀತಿ ಸಮಾಜದೊಳಗೂ ಅದು ಪೂಜೆಯಾಗಿ ಅರ್ಚನೆಯಾಗಬೇಕು ಅನ್ನುವುದನ್ನು ಅರ್ಚನಾ ತತ್ವದೊಳಗೆ ಬಸವಣ್ಣನವರು, ಶರಣರು, ಅನುಭಾವಿಗಳು ನಮಗೆ ತಿಳಿಸ್ಯಾರ ಅಂತ ಅರಿವಿನ ಬೆಳಕಿನೊಳಗೆ ನಾವು ಬದುಕನ್ನು ಕಳೆಯೋಣ ಅನ್ನುವಂಥ ಮಾತುಗಳನ್ನು ಹೇಳಿ ನನಗೆ ಕೊಟ್ಟ ಸಮಯ ಎಂಟು ಗಂಟೆ ಆಯಿತು.